Hi friends, double colour saree ಕುಚ್ಚು ಹೇಗೆ ಹಾಕೋದು ನೋಡೋಣ ಬನ್ನಿ.
ಹಾಯ್ ಫ್ರೆಂಡ್ಸ್, ಇವತ್ತು ನಾನು ಕುಚ್ಚು ಹಾಕೋದಕ್ಕೆ ಸೆಟಪ್ ಮಾಡ್ಕೊಂಡಿದ್ದೀನಿ. ನೋಡಿ, ಈ ಥರ ಟೇಬಲ್ ಮೇಲೆ ಅಥವಾ ದಿವಾನ್ ಕಟ್ ಮೇಲೆ. ನೋಡಿ, ಈ ಥರ ಟೇಬಲ್ ಅಥವಾ ದಿವಾನ್ ಕಟ್ ಮೇಲೆ ಈ ಥರ ಸೀರೆನ ಹಾಕೋಬೇಕು. ಸೀರೆ ಸೆರಗು ನಮ್ಮ ಕಡೆ ಬರೋ ಹಾಗೆ, ಅಂದರೆ ಕುಚ್ಚು ಹಾಕೋ ಸೈಡ್ ಬರೋ ಹಾಗೆ ಹಾಕೋಬೇಕು. ಇದು ಡಬಲ್ ಕಲರ್ ಸ್ಯಾರಿ ಆಗಿರೋದ್ರಿಂದ ನಾನು ಡಬಲ್ ಕಲರ್ ಥ್ರೆಡ್ನ ಯೂಸ್ ಮಾಡ್ತಾ ಇದ್ದೀನಿ. ಬೀಟ್ರೋಟ್ ರೆಡ್ ಮತ್ತು ಗ್ರೀನ್ ಕಲರ್ನ ಯೂಸ್ ಮಾಡಿ ಕುಚ್ಚು ಹಾಕ್ತಾ ಇದ್ದೀನಿ. ಕುಚ್ಚು ಹಾಕೋದಕ್ಕೂ ಸ್ಟಾರ್ಟ್ ಮಾಡೋಕ್ಕೂ ಮುಂಚೆ ಒಂದು ಭಾರವಾಗಿರೋ ಪಿಲ್ಲೋನ ನಾನು ಸೀರೆ ಮೇಲೆ ಇಟ್ಟಿದ್ದೀನಿ. ನೀವು ಐರನ್ ಬಾಕ್ಸ್ ಅಥವಾ ಬೇರೆ ಯಾವುದಾದ್ರೂ ವಸ್ತುನ ಇಟ್ಕೋಬಹುದು. ಈ ಥರ ಸೆಟಪ್ನ ರೆಡಿ ಮಾಡಿಕೊಂಡು ನೋಡಿ, ನಾನು ಜಿಗ್ಜಾಗ್ ಕೂಡ ಮಾಡ್ಕೊಂಡಿದ್ದೀನಿ. ಈಗ ಕುಚ್ಚು ಹಾಕ್ಲಿಕ್ಕೆ ಶುರು ಮಾಡೋಣ ಬನ್ನಿ. ಕುಚ್ಚು ಹಾಕಲಿಕ್ಕೆ ನಾನು ಡಬಲ್ ಕಲರ್ ಥ್ರೆಡ್ ತೊಗೊಂಡಿದ್ದೀನಿ. ನೋಡಿ, ಡಬಲ್ ಕಲರ್ ಸ್ಯಾರಿ ಇದೆ, ಅದಕ್ಕೆ ನಾನು ಡಬಲ್ ಕಲರ್ ಥ್ರೆಡ್ ತೊಗೊಂಡಿದ್ದೀನಿ. ಮತ್ತು ಝರಿ ಥ್ರೆಡ್ ತೊಗೊಂಡಿದ್ದೀನಿ. ಮತ್ತು ಸಿಸರ್ ಬಳಸ್ತಾ ಇದ್ದೀನಿ. ಈ ಥರ ದಪ್ಪ ಕಣ್ಣಿರುವಂತಹ ಸೂಜಿನ ಬಳಸ್ತಾ ಇದ್ದೀನಿ. ಈ ಥರ ದೊಡ್ಡ ಕಣ್ಣಿರುವಂತಹ ಸೂಜಿನ ಬಳಸ್ತಾ ಇದ್ದೀನಿ. ಸೂಜಿ ಚಿಕ್ಕದಿದ್ರೂ ಪರವಾಗಿಲ್ಲ, ಕಣ್ಣು ದೊಡ್ಡದಾಗಿರಬೇಕು. ದಾರ ಸುತ್ತಲಿಕ್ಕೆ ನಾನು ಒಂದು ರೈಟಿಂಗ್ ಪ್ಯಾಡ್ನ ಬಳಸ್ತಾ ಇದ್ದೀನಿ. ರೈಟಿಂಗ್ ಪ್ಯಾಡ್ಗೆ ಈ ಥರ ಉದ್ದುದ್ದಕ್ಕೂ ಕೂಡ ದಾರ ಸುತ್ತಬಹುದು ಮತ್ತು ಈ ಥರ ಅಡ್ಡಕ್ಕೂ ಕೂಡ ದಾರ ಸುತ್ತಬಹುದು. ನಾನು ಉದ್ದುದ್ದಕ್ಕೆ ದಾರ ಸುತ್ತುತ್ತೇನೆ. ಈ ಥ್ರೆಡ್ನ ಈ ರೈಟಿಂಗ್ ಪ್ಯಾಡ್ಗೆ ನಾನು ಈ ಥರ ಸುತ್ತಾ ಇದ್ದೀನಿ. 1 2 3 4 5 6 7 8 9 10 11 12 13 14 6 78 79 80. ಈ ಥರ ನಾನು 80 ಎಳೆನ ಮಾಡ್ಕೊಂಡಿದ್ದೀನಿ. ಮತ್ತು ನಾನು ನೋಡಿ ಇಲ್ಲಿಂದ ಕಟ್ ಮಾಡ್ಕೊತಾ ಇದ್ದೀನಿ ಥ್ರೆಡ್ನ. ಇಷ್ಟು ಎಳೆ ನೋಡಿ, ಈ ಥರ ಇಟ್ಕೊಂಡು ಒಂದು ಕೈನಲ್ಲಿ ಇಟ್ಕೊಂಡು ಈ ಥರ ನೋಡಿ, ಈ ಥರ ಒಂದೇ ಕೈನಲ್ಲಿ ಇಟ್ಕೊಳ್ಳ ಒಂದೇ ಥರ ಇಲ್ಲಿ ಜಾಯಿಂಟ್ ಮಾಡಿಕೊಂಡು ಈ ಥರ ಕಟ್ ಮಾಡ್ತಾ ಇದ್ದೀನಿ. ಈ ಥರ ಉದ್ದ ನಮಗೆ ದಾರ ಸಿಗುತ್ತೆ. ಇದನ್ನು ನಾನು ಸೂಜಿಗೆ ಹಾಕೊಂಡು ಬರ್ತೀನಿ. ನೋಡಿ, ಈ ಥರ ಸೂಜಿಗೆ ಹಾಕೊಂಡಿದ್ದೀನಿ. ಈ ದಾರನು ಕೂಡ ಕಾರ್ಡ್ಬೋರ್ಡ್ಗೆ ಹೀಗೆ ಸುತ್ಕೋಬೇಕು. ನಾನು ಈ ದಾರನ ಈ ಕಾರ್ಡ್ಬೋರ್ಡ್ಗೆ 87 ಸುತ್ತಕೊಂಡು ಬರ್ತೀನಿ. 87 ದಾರನ ಈ ರೈಟಿಂಗ್ ಪ್ಯಾಡ್ಗೆ ಸುತ್ಕೊಂಡಿದ್ದೀನಿ. ಇಲ್ಲಿ ಕಟ್ ಮಾಡ್ಕೊತೀನಿ. ನೋಡಿ, ಈ ಥರ ಸಿಗುತ್ತೆ ದಾರ. ಇದನ್ನು ಈ ಸೂಜಿಗೆ ಹಾಕೊಂಡು ಬರ್ತೀನಿ.
ನೋಡಿ, ಈ ಗ್ರೀನ್ ಕಲರ್ ದಾರನು ಸೂಜಿಗೆ ಹಾಕೊಂಡಿದ್ದೀನಿ. ಸೊ ಡಬಲ್ ಕಲರ್ ಆಯಿತು. ಈಗ ಈ ದಾರದ ಎಳೆಗಳನ್ನು ಸೀರೆಗೆ ಹೇಗೆ ಹಾಕೋದು ನೋಡೋಣ ಬನ್ನಿ. ನೋಡಿ, ಸೀರೆಯ ಈ ತುದಿಗೆ ಹಿಂದಿಲಿಂದ ನೋಡಿ ಈ ಥರ ನಾನು ಚುಚ್ತಾ ಇದ್ದೀನಿ. ಈ ಜಿಗ್ಜಾಗ್ ಮಾಡಿದೆಯಲ್ಲ, ಇದಕ್ಕಿಂತ ಸ್ವಲ್ಪ ಮೇಲೆ ಈ ಥರ. ಕೆಲವೊಂದು ಸೀರೆಗಳಲ್ಲಿ ಇದು ಜರಿ ದಪ್ಪ ಇರೋದ್ರಿಂದ ಈ ಸೂಜಿ ಹಾಕೋದು ತುಂಬ ಕಷ್ಟ ಆಗುತ್ತೆ. ಅವಾಗ ಸ್ವಲ್ಪ ಪ್ರೆಸ್ ಮಾಡಿ ಹಾಕಬೇಕಾಗುತ್ತೆ. ಇಲ್ಲಿಂದ ಇಲ್ಲಿ ಗಂಟ ಸ್ವಲ್ಪ ಕಷ್ಟ ಆಗುತ್ತೆ, ಮತ್ತೆ ಮುಂದೆ ಈಸಿಯಾಗಿ ಹಾಕ್ಬೋದು. ನೋಡಿ, ಈ ಥರ ನಾನು ಹಾಕೊಂಡಿದ್ದೀನಿ. ನೋಡಿ, ಈ ಥರ ಹಿಂದಿಂದ ಎಳ್ಕೊಳ್ತಾ ಇದ್ದೀನಿ. ನೋಡಿ, ಈ ಥರ ಹಿಂದಿಂದ ಎಳ್ಕೊಳ್ತಾ ಇದ್ದೀನಿ. ನೋಡಿ, ಇನ್ನೂ ಸ್ವಲ್ಪ ಹಿಂದಕ್ಕೆ ಎಳ್ಕೊಂಡು ನೋಡಿ ಈ ಥರ ಮಾಡ್ಕೊಬೇಕು. ಈ ಥರ ಹೆಚ್ಚು ಕಡಿಮೆ ದಾರ ಇದ್ದೇ ಇರುತ್ತೆ, ಅದೆಲ್ಲ ತಲೆ ಕೆಡಿಸ್ಕೊಳಕ್ಕೆ ಹೋಗಬೇಡಿ. ಇಲ್ಲಿ ಕರೆಕ್ಟಾಗಿದ್ರೆ ಸರಿ, ನಮಗೆ ಇಲ್ಲಿ ಮೇಲ್ಗಡೆ ಸರಿ ಇರಬೇಕು. ನೋಡಿ, ಜರಿ ದಾರ ತಗೊಂಡಿದ್ದೀನಿ, ಇದನ್ನ ಇಲ್ಲಿ ಇಟ್ಕೊಂಡಿದ್ದೀನಿ ಕೈಯಲ್ಲಿ. ಸಿಸರ್ ತಗೊಂಡು ಅಂದಾಜಲ್ಲಿ ಒಂದು ಇಂಚ್ ಅಷ್ಟು ಕೆಳಗಡೆ ಕಟ್ ಮಾಡ್ತಾ ಇದ್ದೀನಿ. 1 ಇಂಚ್ಗಿಂತ ಸ್ವಲ್ಪ ಜಾಸ್ತಿನೇ ಇದೆ ನೋಡಿ, ಕಟ್ ಮಾಡ್ತಾ ಇದ್ದೀನಿ. ಇದನ್ನ ಕೆಳಗಡೆ ಬಿಡ್ತೀನಿ. ನೋಡಿ, ಈ ಥರ ಜರಿ ಥ್ರೆಡ್ನ ಒಂದ್ಸಲ ಸುತ್ಕೊಂಡೆ. ನೋಡಿ, ಎರಡನೇ ಸಲನೂ ಸುತ್ಕೊಂಡೆ, ಮತ್ತೆ ಮೂರನೇ ಸಲನೂ ಸುತ್ಕೊಂಡೆ. ಈ ಥರ 3 ಸಲ ಅಥವಾ 4 ಸಲ ಸುತ್ಕೊಂಡಾದ್ಮೇಲೆ ನೋಡಿ ಈ ಥರ ಇರುತ್ತಲ್ಲ ಈ ಜರಿ ದಾರನ ನೋಡಿ ಈ ಥರ ತಗೋಬೇಕು. ತಗೊಂಡು ಹೂ ಕಟ್ತೀವಲ್ಲ ಆ ಥರ ನೋಡಿ ಈ ಥರ ಮೇಲ್ಗಡೆ ಎತ್ತಿ ಕುಚ್ಚನ್ನ ಈ ಥರ ಗಂಟು ಹಾಕಬೇಕು. ಮತ್ತೆ ಈ ಥರ ತಗೋಬೇಕು, ಮತ್ತೆ ಈ ಥರ ನೋಡಿ ಈ ಥರ ಗಂಟು ಹಾಕಬೇಕು. ಮತ್ತೆ ಮತ್ತೆ ಈ ಥರ ತಗೋಬೇಕು, ಈ ಥರ ಹಾಕಿ ಮತ್ತೆ ಈ ಥರ ಗಂಟು ಹಾಕಬೇಕು. ಈ ಥರ ಒಂದು 5 to 7 times ಮಾಡಬೇಕು. ನೋಡಿ, 4 ನೋಡಿ ತಗೊಂಡೆ, 5 6 7. ನೋಡಿ ಯಾವ ಥರ ಬಂದಿದೆ ಇದು. ಇಲ್ಲಿ ಸ್ವಲ್ಪ ಡಾರ್ಕ್ ಆಗಿ ಬರುತ್ತೆ. ನೀವು ಜಾಸ್ತಿ ಈ ಜರಿ ದಾರನ ಬಳಸೋದ್ರಿಂದ ಈ ಗೋಲ್ಡ್ ಕಲರ್ ಜಾಸ್ತಿ ಕಾಣಿಸಿದ್ರೆ ತುಂಬ ಲುಕ್ ಆಗಿರುತ್ತೆ ಕುಚ್ಚು. ನೆಕ್ಸ್ಟ್ ನಾನಿಲ್ಲಿ ಇದನ್ನು ಕಟ್ ಮಾಡ್ತಾ ಇದ್ದೀನಿ ಥ್ರೆಡ್ನ. ನೋಡಿ, ಇಲ್ಲಿ ಎಕ್ಸ್ಟ್ರಾ ಒಂದು ಥ್ರೆಡ್ ಬಂದಿದೆ, ಅದನ್ನು ಕೂಡ ಕಟ್ ಮಾಡ್ತಾ ಇದ್ದೀನಿ. ಮತ್ತೆ ಟ್ರಿಮ್ ಮಾಡಬೇಕು. ಟ್ರಿಮ್ನ ನೀವು ಈಗಲೇ ಕೂಡ ಮಾಡ್ಬೋದು, ಇಲ್ಲ ಲಾಸ್ಟಲ್ಲಿ ಕೂಡ ಮಾಡ್ಬೋದು. ನಾನು ಟ್ರಿಮ್ನ ಮಾಡೋ ತೋರಿಸ್ತೀನಿ ನೋಡಿ. ಈಗ ನಮಗೆ 1 ಇಂಚ್ ಅಷ್ಟೇ ಕುಚ್ಚಬೇಕು ಅಂತಂದರೆ ನಾವು 1 ಇಂಚ್ ಅಷ್ಟಕ್ಕೇ ನಾವು ಸಾಲು ಸಾಲು ಮಾಡಿದಾಗಲೂ ಟ್ರಿಮ್ ಮಾಡ್ಕೊತಾ ಹೋಗಬೇಕು. ನೋಡಿ, ಇಷ್ಟು ಉದ್ದ ಹೇಳಿದೆ. ಈ ಥರ ಚಿಕ್ಕ ಪುಟ್ಟ ದಾರ ಇದ್ರೂ ನೀವು ಇಲ್ಲೇ ಕಟ್ ಮಾಡ್ಬೋದು. ನೋಡಿ, ನೋಡಿ ಹೇಗೆ ಬಂದಿದೆ. ನಾನೀಗ ಗ್ರೀನ್ ಕಲರ್ ದಾರದಲ್ಲಿ ಕುಚ್ಚು ಹಾಕ್ತಿದ್ದೀನಿ. ನೆಕ್ಸ್ಟ್ ಸೆಕೆಂಡ್ ಒನ್ ನೋಡಿ, ಇಲ್ಲಿ 1 ಇಂಚ್ ಗ್ಯಾಪಲ್ಲಿ ನೋಡಿ, ಇಲ್ಲಿ ಒಂದು ಫಿಂಗರ್ ಗ್ಯಾಪ್ ಅಷ್ಟೇ, 1 ಇಂಚು ಒಂದು ಫಿಂಗರ್ ಗ್ಯಾಪಲ್ಲಿ ಮತ್ತೆ ಈ ಸೂಜಿನ ಹಿಂದ್ಗಡೆಯಿಂದ ತೊಗೊತಾ ಇದ್ದೀನಿ, ಜಿಗ್ಜಕ್ಕಿಂತ ಸ್ವಲ್ಪ ಮೇಲೆ ನೋಡಿ ತಗೊಂಡೆ. ನೋಡಿ ಬಂತು, ನೋಡಿ ಬಂತು. ನೋಡಿ ನಾನು ಕೆಳಗಡೆ ಹಾಕೊಂಡೆ. ಇದಕ್ಕಿಂತ ಇದು ಸ್ವಲ್ಪ ಜಾಸ್ತಿನೇ ಇದೆ ನೋಡಿ. ಈ ಥರ ಮಾಡ್ಕೋಬೇಕು. ಮತ್ತೆ ನೋಡಿ ನಾನು ಕತ್ರಿ ತಗೊಂಡು ನೋಡಿ ಇದಕ್ಕಿಂತ ಕೆಳಗಡೆನೆ ಕಟ್ ಮಾಡ್ಕೊಬೇಕು, ಯಾಕೆಂದ್ರೆ ಇದು ಟ್ರಿಮ್ ಮಾಡಿ ಇಷ್ಟ ಆಗಿದೆ, ನಾವಿನ್ನೂ ಟ್ರಿಮ್ ಮಾಡಬೇಕು, ಅದಕ್ಕೋಸ್ಕರ ಸ್ವಲ್ಪ ಜಾಸ್ತಿನೇ ಬಿಟ್ಟು ಕಟ್ ಮಾಡಬೇಕು.
ನೋಡಿ, ಇಷ್ಟು ಕಟ್ ಮಾಡ್ಕೊಂಡಿದ್ದೀನಿ. ಮತ್ತು ಈ ಕೆಳಗಡೆ ದಾರನ ಹಾಗೆ ಕೆಳಗಡೆ ಬಿಡ್ತೀನಿ. ಮತ್ತು ಜರಿ ದಾರ ತಗೋತೀನಿ. ನೋಡಿ, 1 2 3 ಈ ಥರ 3 ಸಲ ಸುತ್ಕೊಂಡೆ. ನೀವು ಇನ್ನೂ ಜಾಸ್ತಿ ಸಲ ಬೇಕಾದರೂ ಸುತ್ಕೋಬಹುದು, ಏನಿಲ್ಲ. ನೋಡಿ ಈ ಥರ ನೋಡಿ, ಇದನ್ನು ಸ್ವಲ್ಪ ಗಟ್ಟಿಯಾಗಿ ಹಿಡಿದು ಎಳ್ಕೊಂಡು 1 2 3 4 5 6 7 ಈ ಥರ 7 ಹಾಕ್ಕೊಂಡು ಮತ್ತೆ ಇಲ್ಲಿ ಜರಿ ಥ್ರೆಡ್ನ ಕಟ್ ಮಾಡಿದೆ. ಇಲ್ಲಿ ಎಕ್ಸ್ಟ್ರಾ ಬಂದಿರೋ ಥ್ರೆಡ್ನು ಕಟ್ ಮಾಡಿದೆ. ಮತ್ತು ಈ ಹಿಂದಿನ ಕುಚ್ಚೇನಿದೆ ಇದರ ಅಳತೆಗೆ ಸಮವಾಗಿ ಇದನ್ನು ಕಟ್ ಮಾಡೋದು. ಸ್ವಲ್ಪ ಕೆಳಗಡೆನೆ ಕಟ್ ಮಾಡಿದ್ರು ಪರವಾಗಿಲ್ಲ, ಅಲ್ಲಿಗೆ ಹೋಗಿ ಕೂತ್ಕೊಳ್ಳುತ್ತೆ. ಈ ಥರ ನೋಡಿ. ಮತ್ತೆ ನಾನು ರೆಡ್ ಕಲರ್ ತೊಗೊತಿದ್ದೀನಿ. ಜಿಗ್ಜಾಕ್ಕಿಂತ ಮೇಲೆ ಸೇಮ್ ಒಂದು ಫಿಂಗರ್ ಗ್ಯಾಪ್. ನೋಡಿ, ಇದಕ್ಕಿಂತ ಸ್ವಲ್ಪ ಉದ್ದ ಇರಬೇಕು. ನೋಡಿ, ಇದು ಹಿಂದಿನದಕ್ಕಿಂತ ಸ್ವಲ್ಪ ಉದ್ದ ಇರಬೇಕು. ಓಕೆ ನೋಡಿ, ಇಲ್ಲಿ ಕೆಳಗಡೆ ಕಟ್ ಮಾಡ್ತಾ ಇದ್ದೀನಿ ನಾನು. ಈ ಥರ ಹೀಗೆ ಕೆಳಗಡೆ ಬಿಡ್ತಾ ಇದ್ದೇನೆ. 1 2 3 3 ಸಲ ಸುತ್ತಕೊಂಡು 1 2 ನಿಧಾನಕ್ಕೆ ತೋರಿಸ್ತೀನಿ ನೋಡಿ. 3 4 5 6 ಸ್ವಲ್ಪ ಜೋರಾಗಿ ಎಳಿಬೇಕು. 7 ಸ್ವಲ್ಪ ಜೋರಾಗಿ ಎಳಿಬೇಕು ಅಷ್ಟೇ, ಜಾಸ್ತಿ ಜೋರಾಗಿ ಎಳಿಬಾರ್ದು. ನೋಡಿ, ಇಲ್ಲಿ ಥ್ರೆಡ್ನ ಕಟ್ ಮಾಡ್ತಾ ಇದ್ದೀನಿ. ಮತ್ತು ಇಲ್ಲಿ ನೆಕ್ಸ್ಟ್ ಇನ್ನೊಂದು ಥ್ರೆಡ್ ಇದೆಯಲ್ಲ, ಅದನ್ನು ಕೂಡ ಕಟ್ ಮಾಡ್ತಾ ಇದ್ದೀನಿ. ಇದನ್ನು ಸೂಜಿ ದಾರದಲ್ಲೂ ಕೂಡ ಜರಿ ಥ್ರೆಡ್ ಹಾಕ್ತಾರೆ, ಬಟ್ ಇದು ಸ್ವಲ್ಪ ಪ್ರಾಕ್ಟೀಸ್ ಮಾಡಿದ್ರೆ ಇದು ಈಸಿಯಾಗಿ ಹಾಕ್ಬೋದು, ಜಾಸ್ತಿ ಟೈಮ್ ತೊಗೊಳ್ಳಲ್ಲ. ಮತ್ತು ಟ್ರಿಮ್ ಮಾಡ್ತಾ ಇದ್ದೀನಿ. ನೋಡಿ ಯಾವ ಥರ ಬಂದಿದೆ. ನೆಕ್ಸ್ಟ್ ಮತ್ತೆ ಗ್ರೀನ್ ಕಲರ್ ತೊಗೊತಾ ಇದ್ದೀನಿ. ಸೇಮ್ ಈಗಲೂ ಅದೇ ಪ್ರೊಸೆಸ್ ಮುಂದುವರಿಯುತ್ತೆ. ಮತ್ತು ಒಂದು ಫಿಂಗರ್ ಗ್ಯಾಪು ಮತ್ತು ಜಿಗ್ಜಾಗ್ ಮೇಲ್ಗಡೆ ಒಂದು ಸೂಜಿ ಹಾಕ್ತಾ ಇದ್ದೀನಿ. ಈಗ ತುಂಬ ಈಸಿಯಾಗಿ ಬರುತ್ತೆ, ಯಾಕೆ ಅಂತಂದರೆ ಇಲ್ಲಿ ಜರಿ ಇತ್ತು, ಇಲ್ಲಿ ಜರಿ ಇಲ್ಲಲ್ಲ, ಅದಕ್ಕೆ ನೋಡಿ ಮೇಲ್ಗಡೆ ಹಾಕಿದೆ, ತುಂಬ ಈಸಿಯಾಗಿ ಬರುತ್ತೆ. ಈ ಥರ ನೀಟಾಗಿ ನಾವು ಇಲ್ಲೇ ನೀಟಾಗಿ ಮಾಡ್ಕೊಬೇಕು. ನಾವು ಕಟ್ ಮಾಡೋಕ್ಕಿಂತ ಮುಂಚೆ ಈ ಥರ ನೀಟಾಗಿ ಎಳ್ಕೊಬೇಕು.
ನೋಡಿ, ನೀಟಾಗಿ ಎಳ್ಕೊಂಡು ಇಲ್ಲಿ ಹಿಂದಿಂದು ಕುಚ್ಚೇನಿದೆ ಅದಕ್ಕಿಂತ ಸ್ವಲ್ಪ ಜಾಸ್ತಿ ಕೆಳಗಡೆ, ಇದಕ್ಕಿಂತ ಕೆಳಗಡೆ ಕಟ್ ಮಾಡ್ಕೊತಾ ಇದ್ದೀನಿ. ನೋಡಿ, ಕಟ್ ಮಾಡಿಕೊಂಡೆ. ಇದನ್ನು ಹಾಗೆ ಕೆಳಗಡೆಗೆ ಬಿಟ್ಟೆ. ಮತ್ತು ಜರಿ ದಾರ ತಗೊಂಡೆ. ನೋಡಿ, ಜರಿ ದಾರ ತಗೊಂಡೆ. ನೋಡಿ, ಇಲ್ಲೇ ನೀಟಾಗಿದೆ. ನೋಡಿ, ಇಲ್ಲೇ ನೀಟಾಗಿದೆ. ನೋಡಿ, 1 2 3. ನೋಡಿ, ಮತ್ತು 1 2 3 4 5 6 7, 7 ಸಲ ಈ ಥರ ಗಂಟು ಹಾಕಬೇಕು. ಈ ಥರ ಗಂಟು ಹಾಕಿದ್ಮೇಲೆ ಮತ್ತೆ ಜರಿ ಥ್ರೆಡ್ನ ಕಟ್ ಮಾಡೋದು. ಇಲ್ಲಿ ಎಕ್ಸ್ಟ್ರಾ ಬಂದಿರುತ್ತಲ್ಲ, ಇನ್ನೊಂದು ಜರಿ ಥ್ರೆಡ್ ಇದೆ ನೋಡಿ, ಇಲ್ಲಿದೆ, ಇದನ್ನು ಕೂಡ ಕಟ್ ಮಾಡಿ ಮತ್ತೆ ನೋಡಿ ಈ ಥರ. ಮತ್ತೆ ಇದಕ್ಕೆ ಸಮಯ ಇದೆಯಾ, ಒಂದು ಸ್ವಲ್ಪ ಟ್ರಿಮ್ ಮಾಡೋಗಿದ್ರೆ ಟ್ರಿಮ್ ಮಾಡುವಂಥದ್ದು. ನೋಡಿ, ಸ್ವಲ್ಪ ಮಾಡಬೇಕು ಟ್ರಿಮ್ ಇದಷ್ಟೇ, ಜಾಸ್ತಿ ಮಾಡೋದಿಲ್ಲ. ನೋಡಿ ಈ ಥರ. ಮತ್ತು ನಾನು ಈ ಥ್ರೆಡ್ ತೊಗೊಳ್ತಾ ಇದ್ದೀನಿ. ಮತ್ತು ಸೇಮ್ ಒಂದು ಫಿಂಗರ್ ಗ್ಯಾಪು ಜಿಗ್ಜಾಕ್ ಮೇಲ್ಗಡೆ ನೋಡಿ ಈ ಥರ ತೊಗೊಂಡೆ. ಹಿಂದೆ ನೋಡಿ, ಹಿಂದ್ಲದನ್ನ ಹಾಗೆ ಎಳ್ಕೊಂಡು ಇಲ್ಲಿ ಅಳತೆ ನೋಡ್ಕೊಬೋದು ನೀವು. ಕೊಂಡು ನೋಡಿ ಇಲ್ಲಿ ಕೆಳಗಡೆ ಕಟ್ ಮಾಡ್ತಾ ಇದ್ದೀನಿ, ಇದಕ್ಕಿಂತ ಇದು ಸ್ವಲ್ಪ ಕೆಳಗಡೆ. ನೋಡಿ, 1 2 3, 3 ಸಲ ಹಾಕಿ 3 ಸಲ ಸುತ್ತಿ ಮತ್ತೆ ಹೂ ಕಟ್ಟದಾಗ ಕಟ್ಟಬೇಕು. ಮತ್ತೆ 1 2 3 4 5 6 7. 7 ಸಲ ಗಂಟು ಹಾಕಿದ್ಮೇಲೆ ಮತ್ತೆ ಇಲ್ಲಿ ಕಟ್ ಮಾಡಿದೆ. ಮತ್ತೆ ಇಲ್ಲಿ ಎಕ್ಸ್ಟ್ರಾ ಇರುವಂತಹ ಜರಿ ಥ್ರೆಡ್ನ ಕೂಡ ಕಟ್ ಮಾಡಿದೆ. ಮತ್ತೆ ಅದನ್ನು ಸಮವಾಗಿ ಇಟ್ಕೊಂಡು ಈ ಥರ 1 by 1, ಈಗ ಒಂದು ಕಲರ್ ಆದಮೇಲೆ ಇನ್ನೊಂದು ಕಲರ್, ಒಂದು ಕಲರ್ ಇನ್ನೊಂದು ಕಲರ್, ಈ ಥರ 1 by 1 1 by 1 ಹಾಕೊತಾ ಹೋಗೋದು. ಈಗ ನಾನು ಅರ್ಧ ಸ್ಯಾರಿಗೆ ಹಾಕಿ ಮತ್ತೆ ನಾನು ನಿಮಗೆ ತೋರಿಸ್ತೀನಿ ಹೇಗಿರುತ್ತೆ ಅಂತ. ಸೇಮ್ ಇದೇ ಪ್ರೊಸೆಸ್ ಕಂಟಿನ್ಯೂ ಆಗುತ್ತೆ. ನೀವು ಈ ಕುಚ್ಚಿನ ಉದ್ದ ಇದೆಯಲ್ಲ ಅದನ್ನು ಇನ್ನೂ ಸ್ವಲ್ಪ ಚಿಕ್ಕದಾಗಿ ಕೂಡ ಮಾಡ್ಕೊಬಹುದು. ಉದ್ದ ಇದ್ರೆ ಲುಕ್ ಆಗಿರುತ್ತೆ. ಸೊ ನಾನು ಅದಕ್ಕೆ ಇಷ್ಟಕ್ಕೆ ಬಿಟ್ಟಿದ್ದೀನಿ. ನೋಡಿ ಫ್ರೆಂಡ್ಸ್, ನಾನು ಇಲ್ಲಿವರೆಗೂ ಕುಚ್ಚು ಹಾಕಿದ್ದೀನಿ, ಇನ್ನು ಇಷ್ಟು ಉಳಿದುಕೊಂಡಿದೆ, ಇಷ್ಟನ್ನು ಹಾಕೋ ತೋರಿಸ್ತೀನಿ. ನಿಮ್ಗಿನ್ನೂ ನೀಟಾಗಿ ಗೊತ್ತಾಗಲಿ ಅಂತ ಬ್ಯಾಕ್ಗ್ರೌಂಡಲ್ಲಿ ವೈಟ್ ಕಲರ್ನ ಯೂಸ್ ಮಾಡಿದ್ದೀನಿ. ಈಗ ಆಲ್ರೆಡಿ ಹಾಕಿರುವ ಕುಚ್ಚನ್ನು ತೋರಿಸ್ತೀನಿ ಬನ್ನಿ. ನೋಡಿ, ಇಲ್ಲಿಂದ ನಾವು ಆಗಲೇ ಒಂದು 5 ಕುಚ್ಚು ಹಾಕಿದ್ದು, ಮತ್ತೆ ಇಲ್ಲಿಂದ ಈ ಥರ ಕಂಟಿನ್ಯೂ ಮಾಡಿರೋದು.
ನೋಡಿ, ಇಲ್ಲಿವರೆಗೂ ಮುಗಿಸಿದ್ದೀನಿ. ಮತ್ತೆ ಇನ್ನು ಇಷ್ಟು ಮುಗಿಸ್ಬೇಕಾಗಿದೆ.
ನೋಡಿ, ಒನ್ ಫಿಂಗರ್ ಗ್ಯಾಪು ಜಿಗ್ಜಾಗ್ ಮೇಲೆ ಚುಚ್ಕೊತಾ ಇದ್ದೀನಿ. ಮತ್ತೆ ನೋಡಿ, ಈ ಥರ ತಗೊಂಡೆ. ಮತ್ತು ಜರಿ ಥ್ರೆಡ್ ತಗೊಂಡು ನೋಡಿ, ಈ ಥರ ಸುತ್ಕೊಂಡಿದ್ದು 3 ಟೈಮ್ಸ್ ಸುತ್ಕೊಂಡು ನೋಡಿ, ಈ ಥರ ಬೇಕಾದರೂ ನೀವು ಗಂಟು ಹಾಕ್ಬೋದು, ಇಲ್ಲ ಈ ಥರ ಬೇಕಾದರೂ ಗಂಟು ಹಾಕ್ಬೋದು, ಈ ಥರ ಬೇಕಾದರೂ ಗಂಟು ಹಾಕ್ಬೋದು. ನೋಡಿ, ಈ ಥರ ನಿಮ್ಗೆ ಯಾವ ರೀತಿ ಈಸಿ ಅನ್ಸುತ್ತೋ ಆ ಥರ ಹಾಕ್ಬೋದು. ಮತ್ತು ಒಂದು ಫಿಂಗರ್ ಗ್ಯಾಪು. ನೋಡಿ, ಇಲ್ಲಿ ಜರಿ ಇರೋದ್ರಿಂದ ಜರಿ ಸ್ಟಾರ್ಟ್ ಆಗಿದೆ, ಅದಕ್ಕೋಸ್ಕರ ಸ್ವಲ್ಪ ಪ್ರೆಸ್ ಮಾಡಿ ಹಾಕಿ. 1 2 3 3 ಟೈಮ್ಸ್ ಸುತ್ಕೊಂಡು ಈ ಥರ ಮೇಲ್ಗಡೆ ಕೂಡ ಹಾಕ್ಬೋದು ನೀವು. ಈ ಥರ 1, ನಿಮ್ಗೆ ಹೇಗೆ ಕನ್ವಿನಿಯೆಂಟ್ ಅನ್ಸುತ್ತೋ ಆ ಥರ ಮಾಡ್ಬೋದು. 2 3 4 5 6 7. ನೋಡಿ, ಮತ್ತೆ ಒಂದು ಫಿಂಗರ್ ಗ್ಯಾಪು, ಇಲ್ಲಿ ಜರಿ ಬಂದಿದೆ, ಸ್ವಲ್ಪ ಪ್ರೆಸ್ ಮಾಡಿ ಹಾಕ್ತೀನಿ. ಜಿಗ್ಜಾಗ್ ಮೇಲೆ ಈ ಥರ ಎಳ್ಕೊಂಡೆ, ಮತ್ತು ಇಲ್ಲಿ ಸಮ ಮಾಡಿಕೊಂಡೆ, ಮತ್ತು ಸಿಸರಲ್ಲಿ ಕಟ್ ಮಾಡಿ ಜರಿ ಥ್ರೆಡಲ್ಲಿ 3 ಟೈಮ್ಸ್ ಸುತ್ಕೊಬೇಕು. 1 2 3. 1 2 3 4 5 6 7. ಮತ್ತು ಕೆಳಗಡೆ ಟ್ರಿಮ್ ಮಾಡೋದು.
ಮತ್ತೆ ಒಂದು ಫಿಂಗರ್ ಗ್ಯಾಪು, ಜಿಗ್ಜಾಗ್ ಮೇಲ್ಗಡೆ. ನೋಡಿ, ಈ ಥರ ಇಲ್ಲೇ ನೀಟಾಗಿ ಎಳ್ಕೊಂಡು ಮತ್ತು ಕೆಳಗಡೆ ಕಟ್ ಮಾಡಿ. 1 2 ನೋಡಿ, ಇದು ಲಾಸ್ಟ್ ಒನ್ ಕುಚ್ಚು. ಇದೊಂದು ಹಾಕಿದ್ರೆ ಮುಗೀತು. 1 2 3. ನೋಡಿ, 3 ಸಲ ಸುತ್ಕೊಂಡು ಮತ್ತೆ ಈ ಥರ ಹೂ ಕಟ್ತಾ ಕಟ್ಟೋದು. ನಾವು ಒಂದು ಫಸ್ಟ್ ಕುಚ್ಚು ಹೇಗೆ ಶುರು ಮಾಡ್ತೀವೋ, ನಾವು ಲಾಸ್ಟ್ ಕುಚ್ಚು ಹಾಕೋದು ಸೇಮ್ ಅದೇ ಪ್ರೊಸೆಸ್ ಯೂಸ್ ಮಾಡಿ ಹಾಕುವಂಥದ್ದು. ನೋಡಿ, ಇದು 2 3 4 5 6. ನೋಡಿ, ಇದು ಕಟ್ ಮಾಡಿದೆ. ಕೆಳಗಡೆ ಟ್ರಿಮ್ ಮಾಡುವಂಥದ್ದು.
ಫ್ರೆಂಡ್ಸ್, ನಾನು ಲಾಸ್ಟಲ್ಲಿ ಮತ್ತೊಮ್ಮೆ ಎಲ್ಲ ಕುಚ್ಚುಗಳನ್ನ ಟ್ರಿಮ್ ಮಾಡಿದ್ದೀನಿ.
ನೋಡಿ ಫ್ರೆಂಡ್ಸ್, ಮುಗ್ದಿದೆ.
ನೋಡಿ, ಫೈನಲ್ ಲುಕ್ ಹೇಗಿದೆ ಅಂತ ನೀವೇ ನೋಡ್ತಾ ಇದ್ದೀರಾ. ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. Thank you.